ಹುಷಾರಿರಲಿಲ್ಲ, ಜ್ವರ, ತಲೆ ಸುತ್ತೋದೆಲ್ಲ ಕೂಡ ಇತ್ತು. ಹಾಗಾಗಿ ಒಂದೆರಡು ದಿವಸ ಬೇಡ ವ್ಲಾಗ್ ಮಾಡಿ. ನಾನು ಗ್ರಾಮ ಪಂಚಾಯತಿ ಬಂದೆ ಸಂಗೀತಕ್ಕನದು ಮಾತಾಡಿಸಿ ಹೋಗುವ ಅಂತ. ಮೊನ್ನೆ ಲಾಸ್ಟ್ ಟೈಮ್ ತಗೊಂಡ ಬುಕ್ ಇದು. ಮರಿಗಳನ್ನು ನೋಡಿ ಅಮ್ಮ ಅಂತ ಅಂದ್ಕೊಂಡ್ರ? ಇದು ಅಮ್ಮ ಅಲ್ಲ, ನಮ್ಮ ಪಡಿ ಇದ್ದಾನಲ್ಲ ಅವ. ಅಮ್ಮ ಇಲ್ಲದ ಟೈಮಲ್ಲಿ ಇವ ನೋಡ್ಕೊಳ್ಳಿ. ಕೂತು ನೀರು ಕುಡಿಯುವುದು ಅಂತ ಹೇಳಿದರೆ ಇದಕ್ಕೆ ಅಂತ ಹೇಳಿದರೆ ಇದು ಹಲಸಿನ ಹಣ್ಣು ಸಿಹಿ ಅಂತ ಅಷ್ಟು ಇಲ್ಲ, ಮತ್ತು ಇದು ಹಲಸಿನ ಹಣ್ಣು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮೊನ್ನೆಯಿಂದ ಮೂರು ದಿವಸದಿಂದ ವ್ಲಾಗ್ ಇರಲಿಲ್ಲ. ಒಂದು ನಂಗೆ ಹುಷಾರಿರಲಿಲ್ಲ, ಜ್ವರ, ತಲೆ ಸುತ್ತೋದೆಲ್ಲ ಕೂಡ ಇತ್ತು. ಹಾಗಾಗಿ ಒಂದೆರಡು ದಿವಸ ಬೇಡ ವ್ಲಾಗ್ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದರೆ, ಪುಟ್ಟಕ್ಕ ಮೊನ್ನೆ ಕರು ಹಾಕಿದ್ಲು ಅಂತ ಹೇಳಿದೆಲ್ಲ, ಅದು ಡೆತ್ ಆಯಿತು. ಹೇಗೆ ಅಂತ ನನಗೆ ಹೇಳಲಿಕ್ಕೆ ಸಾಧ್ಯ ಆಗ್ತಿಲ್ಲ ಹೇಗೆ ಡೆತ್ ಆಯಿತು ಅಂತ. ಏನಂತ ಹೇಳಿದರೆ, ನಾನು ವ್ಲಾಗು ಎಂಡ್ ಮಾಡಿದ್ದೆ ಅಲ್ಲ, ಲಾಸ್ಟ್ ವ್ಲಾಗ್ ಎಲ್ಲಿಗೆ ಎಂಡ್ ಆಗಿದೆ, ಆ ದಿವಸ ರಾತ್ರಿ ಒಂದು ಸ್ವಲ್ಪ ಜ್ವರ ಇತ್ತು. ನಾನು ಮಾಮೂಲಿ ದನಗಳಿಗೆ ಕರುಗಳಿಗೆ ಜ್ವರ ಬರ್ತದಲ್ಲ ಹಾಗೇ ಅಂತ ಅಂದ್ಕೊಂಡು ಟ್ಯಾಬ್ಲೆಟ್ ಹಾಕಿ ತಣ್ಣೀರು ಬಟ್ಟೆ ಎಲ್ಲ ನೋಡ್ಕೊಂಡಿದ್ದೆ. ರಾತ್ರಿ ಎರಡು ಮೂರು ಸಲ ಬಂದು ನೀರೆಲ್ಲ ತಟ್ಟಿ ಎಲ್ಲ ಹೋಗಿದ್ದೆ. ಬೆಳಗ್ಗೆ ಕೂಡ ಹುಷಾರಿತ್ತು. ನನ್ನ ಅಮ್ಮದು ಹಾಲು ಕರೆಯುವಾಗ ಅವಳು ಕೂಡ ಪುಟ್ಟಕ್ಕಂದು ಹಾಲು ಕರೆದಿ ಕುಡಿದಿದ್ದಾಳೆ, ಅಂಗಳದಲ್ಲಿ ಓಡಾಡಿದ್ದಾಳೆ, ಇನ್ನೂ ಓಡಾಡ್ತಾಳೆ ಅಂಥೇಳಿ ನಾನು ಕಟ್ಟಿ ಹಾಕಿದ್ದೆ ಆಯಿತಾ. ಮತ್ತು ಆ ದಿವಸ ಬೆಳಗ್ಗೆ ನಂಗೆ ಹುಷಾರಿರಲಿಲ್ಲ ಅಂಥೇಳಿ ನಾನು ಆಸ್ಪತ್ರೆಗೆ ಹೊರಟೆ. ಎಲ್ಲ ಕೆಲಸ ಬೇಗ ಬೇಗ ಮುಗಿಸಿ, ನನಗೆ ಸಹ ಆಗ್ತಿರಲಿಲ್ಲ, ತುಂಬ ತಲೆ ಸುತ್ತೋದೆಲ್ಲ ಆಗ್ತಿತ್ತು. ಹೇಗೋ ಆಸ್ಪತ್ರೆಗೆ ಹೋಗಿ ಟ್ಯಾಬ್ಲೆಟ್ ಎಲ್ಲ ತಗೊಂಡು ಮನೆಗೆ ಬರುವಾಗ ವರ್ಕರ್ಸ್ ಹೇಳ್ತಿದ್ದಾರೆ ಮನೆಯಲ್ಲಿ ಕರು ಸತ್ತೋಯ್ತು ಅಂತ. ಹೇಗೆ ಹೆಂಗೆ ಎಂತ ಅಂತ ನನಗೆ ನಿಜವಾಗಿ ಸಹ ಗೊತ್ತಾಗ್ತಿಲ್ಲ. ರಾತ್ರಿ ಬೆಳಗ್ಗೆ ಅಷ್ಟು ಚಂದ ಓಡಾಡ್ತಿದ್ದ ಕರು ಒಂದು ಹನ್ನೆರಡು ಗಂಟೆ ಆಗುವಾಗ ಮಧ್ಯಾಹ್ನ ತೀರಿ ಹೋಗಿದೆ. ಅಪ್ಪ ಹೇಳ್ತಾರೆ ಬಾಯಿಂದ ಬ್ಲಡ್ ಬಂದಿತ್ತು ಅಂತ. ಸೊ ಎಂತ ಆಗಿ ಹೇಗೆ ಅಂತ ಗೊತ್ತಿಲ್ಲ, ಆದರೆ ಜ್ವರ ಇತ್ತು. ಡಾಕ್ಟ್ರಿಗೆ ಸಹ ಕಾಲ್ ಮಾಡಿ ಹೇಳಿದ್ದಿತ್ತು, ಅಷ್ಟು ಜೋರು ಜ್ವರ ಇಲ್ಲಲ್ಲ ಅಂತೇಳಿ ಡಾಕ್ಟ್ರು ಮಧ್ಯಾಹ್ನ ಮೇಲಿಂದ ಬರ್ತೇನೆ ಅಂತ ಹೇಳಿದರು. ಇದು ಹನ್ನೆರಡು ಗಂಟೆ ತೀರಿ ಹೋಯಿತು. ಸೊ ಹಾಗಾಗಿ ನಂಗೆ ಅದು ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ಅಂದರೆ ತುಂಬ ವರ್ಷದಿಂದ ಕಾದಿದ್ದೆ ಒಂದು ಹೆಣ್ಣು ಕರಿಗೋಸ್ಕರ, ಅದು ತೀರಿ ಹೋಯಿತು ಅಂತ ಹೇಳ್ಬೇಕಾದ್ರೆ ಎಷ್ಟು ನೋವಾಗ್ತದೆ ಅಂತ ನಿಮಗೆ ಗೊತ್ತಾಗ್ಬೋದು. ಹಾಗೆ ಒಂದು ಎರಡು ದಿವಸ ಮೂರು ದಿವಸ ಸುಮ್ಮನೆ ಇದ್ದೆ, ಎಂಥ ವ್ಲಾಗಲ್ಲಿ ಮಾತಾಡೋದು, ಎಂತ ಹೇಳೋದು, ಹೇಗೆ ಸ್ಟಾರ್ಟ್ ಮಾಡೋದು ಅಂತ ಎಂತಲೇ ಗೊತ್ತಾಗ್ತಿರ್ಲಿಲ್ಲ ನನಗೆ. ಫುಲ್ ಕನ್ಫ್ಯೂಷನ್, ಟೆನ್ಷನ್, ಬೇಜಾರೆಲ್ಲ ಕೂಡ ಇತ್ತು. ಹಾಗಾಗಿ ಮೂರು ದಿವಸ ಗ್ಯಾಪ್ ತಗೊಂಡೆ. ಇನ್ನು ಇವತ್ತಿಂದ ಕಂಟಿನ್ಯೂ ವ್ಲಾಗ್ ಮಾಡ್ತಿದ್ದೇನೆ. ಇವತ್ತು ಕೂಡ ಸಾಧಾರಣ ಹುಷಾರಿಲ್ಲ ಅಂದರೆ ವ್ಲಾಗ್ ಮಾಡಬೇಕಲ್ಲ ಅಂತೇಳಿ ಮಾಡ್ತಿದ್ದೇನೆ. ತುಂಬ ಜನ ಕಮೆಂಟಲ್ಲಿ ಮೊನ್ನೆ ವ್ಲಾಗಲ್ಲಿ ಎಲ್ಲರೂ ಕೇಳ್ತಿದ್ದೀರಿ, ಎಲ್ಲಿ ಹೋಗಿದ್ದೀರಿ, ಎಂತಾಗಿದೆ, ಹುಷಾರಿದ್ದೀರಾ, ಹಾಗೆ ಹೀಗೆ. ಇನ್ಸ್ಟಾಗ್ರಾಮಲ್ಲಿ ಸಾವಿರ ರಿಕ್ವೆಸ್ಟ್ ಬಂದಿದೆ. ಹಾಗಾಗಿ ಎಲ್ಲರಿಗೂ ಕ್ಲಿಯರ್ ಮಾಡಿ ಹೇಳಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ವ್ಲಾಗ್ ಮಾಡ್ತಿದ್ದೇನೆ. ಇನ್ನೂ ಡೈಲಿ ವ್ಲಾಗ್ ಬರ್ತದೆ. ನನ್ನನ್ನು ಮಿಸ್ ಮಾಡ್ಕೊಂಡಿದ್ದರೆ ಸಾರಿ. ಮತ್ತು ಏನಂತ ಹೇಳಿದರೆ, ತುಂಬ ಕನ್ಸರ್ನ್ ತೋರಿಸಿದ್ದೀರಾ, ಹುಷಾರಿದ್ದೀರಾ ಇಲ್ವಾ, ಹಾಗೆ ಹೀಗೆ ಅಂತೇಳಿ. ನಾನು ಯೂಟ್ಯೂಬಿಂದ ಅದೆಷ್ಟು ಹಣ ಸಂಪಾದಿಸ್ತೇನೆ ಅದು ಗೊತ್ತಿಲ್ಲ, ಆದರೆ ಅಷ್ಟು ಪ್ರೀತಿ ಕೊಡ್ತೀರಲ್ಲ ಅಷ್ಟು ಸಾಕು ನನಗೆ. ಪ್ರೀತಿ, ವಿಶ್ವಾಸ ಮತ್ತು ಏನೋ ಒಂಥರ ಖುಷಿ ಅನ್ನಿಸ್ತದೆ ನನಗೆ. ನನ್ನನ್ನು ಸಹ ಯಾರಾದರೂ ಒಬ್ಬರು ವಿಶ್ ವಿಚಾರಿಸುವವರು ಇದ್ದಾರಲ್ಲ, ಒಬ್ಬರಲ್ಲ ಹತ್ತು ಇಪ್ಪತ್ತೈದು ಜನ ಮಂದಿ ಆದರೂ ನನ್ನನ್ನು ವಿಚಾರಿಸುವವರು ಇದ್ದಾರೆ ಅಂತ ಹೇಳುವಾಗ ಖುಷಿ ಆಗ್ತದೆ. ಹಾಗೆ ಮತ್ತು ಈಗ ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ನಾನು ಮೊನ್ನೆ ಹೇಳಿದ್ದೆ ಇನ್ನು ಸಂಡೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂತ. ಇವತ್ತು ಕೂಡ ಹೋಗಿ ಬಂದೆ. ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ತಿಂಡಿ ಎಲ್ಲ ಮಾಡಿ ಆಯಿತು. ಇವತ್ತು ಅಪ್ಪನನ್ನು ಆಸ್ಪತ್ರೆ ಬಿಡಲಿಕ್ಕುಂಟು. ಅವರಿಗೆ ಮೊನ್ನೆಯಿಂದ ಒಂದು ವಾರದಿಂದ ಅವರಿಗೆ ಸಹ ಹಾಗೆ ತಲೆ ಸುತ್ತುವುದು, ವೀಕ್ನೆಸ್ ಎಲ್ಲ, ಎಂಥ ಟ್ಯಾಬ್ಲೆಟ್ ತಗೊಂಡು ಕಡಿಮೆ ಆಗ್ತಾಯಿಲ್ಲ. ಹಾಗಾಗಿ ಒಬ್ಬರು ಬೇರೆ ಡಾಕ್ಟ್ರಿಗೆ ತೋರಿಸುವ ಅಂತ ಅಂದ್ಕೊಂಡು ಇವತ್ತು ಹೋಗ್ತಿದ್ದಾರೆ. ಹಾಗೆ ಅವರನ್ನು ಸಹ ನಾನು ಕೈ ಕಂಬಕ್ಕೆ ಬಿಡಲಿಕ್ಕೆ ಹೋಗಬೇಕು. ನನಗೆ ಸಹ ಸುಮಾರು ಕೆಲಸ ಉಂಟು. ಅಂದರೆ ಗ್ರಾಮ ಪಂಚಾಯತಿಗೆ ಹೋಗಿ ಅದೆಂತೆಲ್ಲ ನೀರಿದು tax ಎಲ್ಲ ಕಟ್ಟಲಿಕ್ಕೆ ಇರ್ತದಲ್ಲ, ಅದನ್ನು ಕಟ್ಟಲಿಕ್ಕುಂಟು. ಹಾಗೆ ಬೆಳಗ್ಗೆ ಕೆಲಸ ಆಯಿತು. ಇನ್ನು ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು. ನಾನು ಅವರನ್ನು ಹೊರ ಕರ್ಕೊಂಡೋಗಿ ಕಟ್ಟಿ ಬರಬೇಕು. ಹಾಗೆ ಮತ್ತು ಇದು ಬಾತ್ರೂಮ್ ಟಾಯ್ಲೆಟ್ ಇದು ವರ್ಕ್ ಆಗಿದೆ. ಇನ್ನು ಇದಕ್ಕೆ ಟೈಲ್ಸ್ ತರಬೇಕಷ್ಟೇ. ನಾನು ಮತ್ತು ಅಪ್ಪ ನಾಳೆ ಹೋಗೋದು ಟೈಲ್ಸ್ ತರಲಿಕ್ಕೆ. ಟೈಲ್ಸ್ ತಂದಾದಮೇಲೆ ಇದೆಲ್ಲ ಬೆಶಿನೆಲ್ಲ ಕೂರಿಸಿ ಸರಿ ಮಾಡ್ತಾರೆ. ಹಾಗೆ ಮತ್ತು ಇನ್ನೊಂದು ಎಂತಂತೇಳಿದರೆ, ಇದು ನಾನು ನಿಮಗೆ ತೋರಿಸೇ ಇರಲಿಲ್ಲ ನೋಡಿ. ಇದು ಕಟ್ಟಿಗೆ ಇಟ್ಟಾಯಿತು ನೋಡಿ, ಕಟ್ಟಿಗೆ ಆಯಿತು ನಮಗೆ. ಇನ್ನೊಂದು ಸ್ವಲ್ಪ ಉಂಟು, ಅದನ್ನು ತಂದು ಜೋಡಿಸಿಡಬೇಕು. ಕೆಲವು ಇಡಲಿಕ್ಕೆ ಜಾಗ ಇಲ್ಲ. ಮತ್ತು ಇದು ಹೊರಗಡೆ ಪಾತ್ರೆ ತೊಳೆಯುವಂಥದ್ದು ಮುಂಚೆ ಇತ್ತು ನಮ್ಮಲ್ಲಿ, ಹಾಗೆ ಅದೇ ಥರದ್ದು ಇನ್ನೊಂದು ಮಾಡಿದ್ದಾರೆ ಇಲ್ಲಿ. ಹೊರಗಡೆ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ, ಮಸಿ ಪಾತ್ರೆ ಎಲ್ಲ ಇರ್ತಲ್ಲ, ಅದನ್ನೆಲ್ಲ ಇಲ್ಲಿ ತಂದು ತೊಳಿಲಿಕ್ಕೆ. ಇಲ್ಲಿ ನಂದು ಹೆಸರು ಕೂಡ ಬರೆದಿದ್ದೇನೆ ನೋಡಿ. ಮತ್ತು ಇದೆಂತ ಗೊತ್ತುಂಟಾ, ಸ್ವಿಮ್ಮಿಂಗ್ ಪೂಲ್ ಟ್ಯಾಂಕಿ ನೀರೆಂತ ಅಲ್ಲ, ಇದು ಬೂದಿ ಉಂಟಲ್ಲ, ಒಳಗಡೆ ಬೂದಿ ಆಗ್ತದಲ್ಲ, ಅದನ್ನು ಸ್ಟಾಕ್ ಮಾಡಿಡಲಿಕ್ಕೆ. ಇದಕ್ಕೆ ಇನ್ನು ಮುಚ್ಚಿಗೆ ಮಾಡಲಿಕ್ಕೆ ಉಂಟು, ಮರದ ಪೀಸೆಲ್ಲ ಇಟ್ಟು ಮುಚ್ಚುತ್ತಾರಂತೆ. ಹಾಗೆ ನಾನು ಗ್ರಾಮ ಪಂಚಾಯತಿ ಬಂದೆ ಸಂಗೀತಕ್ಕನನ್ನು ಮಾತಾಡಿಸಿ ಹೋಗುವ ಅಂತ. ಮೊನ್ನೆ ಲಾಸ್ಟ್ ಟೈಮ್ ತಗೊಂಡ ಬುಕ್ಕಲ್ಲಿ ಕೊಟ್ಟಾಯಿತು, ಈಗ ಇನ್ನೊಂದು ತಗೊಂಡಿದ್ದೇನೆ. ಮತ್ತು ಇದು ನಮ್ಮದೆಂತ tax ಎಲ್ಲ ಕಟ್ಟೋದುಂಟಲ್ಲ, ಹಾಗೆ ಅದನ್ನು ಸಹ ಕಟ್ಟಿ ಹೋಗುವ ಅಂತ ಬಂದೆ. ಇದೊಂದು ಬುಕ್ ತಗೊಂಡಿದ್ದೇನೆ, ಇದು ಯಾವಾಗ ಓದಿ ಮುಗ್ತದೆ ಗೊತ್ತಿಲ್ಲ. ಇದು ಮಾತ್ರ ಕಾದಂಬರಿ.
ನನ್ನ ಕೈ ಕಂಬದಲ್ಲಿ ಬಿಟ್ಟು ಅವ್ರು ಮತ್ತೆ ಕಡವಕ್ಕೆ ಹೋಗಿ ಆಸ್ಪತ್ರೆಗೆ ಹೋಗಿ ಬರ್ಬೋದು, ಬರುವಾಗ ರಿಕ್ಷಾದಲ್ಲಿ ಬರ್ಬೋದು. ನನಗೆ ಹಾಗೆ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ. ನಾನು library ಗೆ ಹೋಗಿ ಅದೊಂದು tax ಒಂದು ಕಟ್ಟಲಿಕ್ಕಿತ್ತು, ಅದು ಕಟ್ಟಿ ಆಮೇಲೆ ಒಂದು ಬುಕ್ ತಗೊಂಡು ಬಂದೆ. ನಾನು ಲಾಸ್ಟ್ ಟೈಮ್ ಬುಕ್ ತಗೊಂಡದ್ದು ಜನವರಿಯಲ್ಲಿ, ಆಮೇಲೆ ನೆಕ್ಸ್ಟ್ ಹೋಗಲೇ ಇರಲಿಲ್ಲ. ಆಕ್ಸಿಡೆಂಟ್ ಆಯಿತು, ಮತ್ತು ಹೋಗ್ಲಿಕ್ಕಾಗಲಿಲ್ಲ, ಬೆಡ್ ರೆಸ್ಟ್ ಹಾಗೆಲ್ಲ ಆಗಿ ಒಂದು ಬುಕ್ ತಗೊಂಡು ಬಂದದ್ದು ಹಾಗೇ ಇತ್ತಾಯಿತಾ. ಆ್ಯಕ್ಚುಲಿ ಟ್ವೆಂಟಿ ಇಲ್ಲಾಂದರೆ ತರ್ಟ್ ಟ್ವೆಂಟಿ ಡೇಸ್ ಇರೋದು ಟೈಮು. ನನಗೇನೋ ಅದನ್ನು ರಿಟರ್ನ್ ಕೊಟ್ಟು ಇನ್ನೊಂದು ಬುಕ್ ಸಿಕ್ಕಿತ್ತು, ಇನ್ನೊಂದು ಬುಕ್ ತಗೊಂಡು ಬಂದಿದ್ದೇನೆ ನಾನು ಓದಲಿಕ್ಕೆ. ಈಗೊಮ್ಮೆ ದನಗಳನ್ನು ಚೇಂಜ್ ಮಾಡಿ ಪುಟ್ಟಕ್ಕನನ್ನು ಸ್ನಾನ ಮಾಡಿಸ್ಬೇಕು. ಅವಳಿಗೆ ನಾನು ಹೋಗೋಕ್ಕಿಂತ ಮುಂಚೆನೇ ಬಿಸಿನೀರಿಗೆ ಬೆಂಕಿಯಲ್ಲಿ ಹಾಕಿಟ್ಟು ಹೋಗಿದ್ದೇನೆ. ಇನ್ನೊಂದು ಹತ್ತು ದಿವಸ ಪುಟ್ಟಕ್ಕನನ್ನು ಸ್ನಾ ಬಿಸಿನೀರಲ್ಲಿ ಸ್ನಾನ ಮಾಡಿಸ್ಬೇಕಂದ್ರೆ ಡೆಲಿವರಿ ಆದ್ದು ನೋವೆಲ್ಲ ಇರ್ತದಲ್ಲ, ಹಾಗಾಗಿ ನಮ್ಮಲ್ಲಿ ಹಾಗೆ, ಮತ್ತು ಬೇರೆಯಲ್ಲಿ ಹೇಗೆ ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು ಟ್ವೆಲ್ ಡೇಸ್ ಆದರೂ ಬಿಸಿನೀರಲ್ಲೇ ಸ್ನಾನ ಮಾಡಿಸ್ಬೇಕು. ಹಾಗಾಗಿ ಬೆ ಬಚ್ಚಲಿಗೆ ಬೆಂಕಿಯೆಲ್ಲ ಹಾಕಿಟ್ಟು ಹೋಗಿದ್ದೆ. ಇವರನ್ನೊಂದು ಬದಲಿಸಿ ಹೋಗುವ, ಅವಳು ಕೂಡ ಕರಿತಿದ್ದಾಳೆ, ಇವರು ಕೂಡ ಕರಿತಿದ್ದಾರೆ, ಹಾಗಾಗಿ ಇವರನ್ನು ಮೊದಲು ಬದಲಿಸಿ ಹೋಗುವ ಅಂತ ಬಂದೆ. ಹಾಗೆ ಅಮ್ಮು ಎಲ್ಲ ಇದ್ದಾಳೆ. ಮೊನ್ನೆ ಯಾರು ಅಮ್ಮು ನಾನು ಕೇಳ್ತಾ ಇದ್ರಿ, ಅಮ್ಮು ನಾನು ಅಮ್ಮನಿಗೆ ಇನ್ನೂ ಒಂದು ನಾಲ್ಕು ತಿಂಗಳು ಟೈಮ್ ಉಂಟು, ಅವಳಿಗೆ ನೈನ್ ಮಂತ್ ಆಗಲಿಕ್ಕೆ. ಈಗ ಫೈವ್ ಮಂತ್ ಇದು ನಡೀತಾ ಉಂಟು. ಹಾಗೆ ನೈನ್ ಮಂತ್ ಆದಮೇಲೆ ಅವಳನ್ನು ಕೊಡ್ಬೋದು. ಆವಾಗ ಹೇಳ್ತೇನೆ ಹೇಗೆ ಕೊಡೋದು, ಹೇಗೆ ಕ್ರಾಯ ಅಂತ, ನನಗೂ ಗೊತ್ತಿಲ್ಲ ಅದರ ಬಗ್ಗೆ. ಹ್ಞೂ ಉಂಟಲ್ಲ, ಒಂದು ಬಿದಿರಿನ ಗಿಡಕ್ಕೆ ಕಟ್ಟಿ ಹಾಕಿದ್ದೆ ಆಯಿತಾ, ಅದನ್ನು ಬುಡ ಸಮೇತ ಕಿತ್ತುಕೊಂಡು ಓಡಿ ಬಂದಿದ್ದಾಳೆ ಅವಳು. ಅಪ್ಪ ಬಂದರು, ಅವ್ರು ಬಂದು ರೆಸ್ಟ್ ಎಲ್ಲ ಮಾಡಿ ಈಗ ಊಟಕ್ಕೆ ಕೂತ್ವಿ. ಇದು ಪಲ್ಯ ಎಂತ ಗೊತ್ತುಂಟಾ? ಇದು ಜೀಗುಜ್ಜೆದು <clears throat> ಜೀಗುಜ್ಜೆದು ಪಲ್ಯ ಮತ್ತು ಕುಚಲಕ್ಕಿದು ಗಂಜಿ. ತೆಲಿ ಇದ್ದರೆ ಚೆಂದ ಆಗ್ತದೆ ಊಟ ಮಾಡಲಿಕ್ಕೆ. ಊಟ ಆಯಿತು. ಊಟ ಆಗಿ ಈಗೊಮ್ಮೆ ದನಗಳನ್ನು ಬದಲಿಸಿ ಹೋಗುವ ಅಂತ ಬಂದೆ. ನಾನಿವತ್ತು ಎರಡೇ ಸಲ ಬದಲಿಸಿದ್ದು. ಹಾಗೆ ಎಂತ ಲೇಟ್ ಆಯಿತು ಅಂತ ಹೇಳಿದರೆ, ಪುಟ್ಟಕ್ಕನನ್ನು ಸ್ನಾನ ಮಾಡಿಸಿ ಹಾಲು ಕರೆದು ಅದು ಇವಾಗ ಹಾಲು ಕೊಡಲಿಕ್ಕೆ ಆಗೋದಿಲ್ಲ, ಅದನ್ನು ಬಿಸಾಡಬೇಕಷ್ಟೇ ಅಲ್ಲ. ಸೊ ಹಾಗೆ ಅದನ್ನು ಕರೆದಾಗುವಷ್ಟರಲ್ಲೇ ತುಂಬ ಹೊತ್ತಾಯಿತು. ಇವರನ್ನೊಂದು ಇವರನ್ನು ಅಷ್ಟು ಈಗ ಬೊಬ್ಬೆಲ್ಲ ಹೊಡಿಲಿಲ್ಲ, ಯಾಕೆ ಗೊತ್ತುಂಟ, ಅದು ಕಾಯಿ ಬೀಳ್ತದಲ್ಲ, ಅದು ಸಿಕ್ಕಿದರೆ ಸಾಕು ಅವರಿಗೆ ಸ್ವರ್ಗ ಸಿಕ್ಕಿದಷ್ಟು ಖುಷಿ. ಹಾಗೇ ಒಬ್ಬನನ್ನು ಬಿಟ್ಟದ್ದು ಮತ್ತು ಇಬ್ಬರನ್ನು ಕಟ್ಟಿದ್ದು. ಇವಾಗ ಒಂದು ಸ್ವಲ್ಪ ಸೊಪ್ಪಿರುವಲ್ಲಿ ಕಟ್ಟಿ ಹೋಗುವ ಅಂತ. ಇಲ್ಲಿ ನೋಡಿ ಉಳಿತಾಳೆ. ಕಾಡು ಕೋಳಿ ಉಂಟಲ್ಲ, ಅದು ಓಡಾಡ್ತಾ ಇರ್ತದೆ. ಏನಾದರೂ ಕಾಡಲ್ಲಿ ಈಗ ಸೌಂಡ್ ಬರ್ತಾ ಉಂಟು ಅಂತಂದರೆ ಅದು ಕಾಡು ಕೋಳಿ ಓಡಾಡ್ತಾ ಉಂಟು ಅಂತ. ಹಾಗೆ ಇವರನ್ನು ಬದಲಿಸಿ ಹೋಗುವ. ಅವರನ್ನು ಬದಲಿಸಿ ಆಯಿತು. ಇನ್ನು ಮೂರು ಗಂಟೆಗೆ ಹೋಗಿ ಕರ್ಕೊಂಡು ಬರೋದು. ನಾನೊಂದು ಸ್ವಲ್ಪ ಮಲಗೋದು. ಎಂತಂತ ಹೇಳಿದರೆ ಜ್ವರದ್ದು ಮಾತ್ರೆ ತಗೊಂಡಿದ್ದೇನೆ ನಾನು. ನನಗೆ ಇವತ್ತಿಗೆ ಟ್ಯಾಬ್ಲೆಟ್ಸ್ ಮುಗೀತು. ಟ್ಯಾಬ್ಲೆಟ್ ತಗೊಂಡ್ರೆ ಒನ್ ಅವರ್ ಆದರೂ ಮಲಗಬೇಕಲ್ಲ, ಹಾಗೆ ಮಲಗುದೀಗ ಹೋಗಿ. ಅಪ್ಪ ಮಾತ್ರೆ ಎಲ್ಲ ತಗೊಂಡು ಅವರು ಮಲಗಿದ್ದಾರೆ. ಎಲ್ಲರಿಗೂ ರೋಗ ಒಟ್ಟೊಟ್ಟಿಗೆ ಶುರು ಆಗ್ತದೆ, ಅದು ಸಮಸ್ಯೆ. ಹಾಗೆ ನಂದು ಕಡಿಮೆ ಆಗಿದೆ, ಇನ್ನೊಂದು ಸ್ವಲ್ಪ ಅದು ಕಫ ಉಂಟು ಅಷ್ಟೇ, ಬಿಟ್ಟರೆ ಬೇರೆ ಎಂತ ಇಲ್ಲ. ಮತ್ತು ನಂದು ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಆದರೆ ಫೋನಲ್ಲಿ ಅಷ್ಟು ಗೊತ್ತಾಗಲಿಕ್ಕಿಲ್ಲ ನಂದು. ಹಾಗೆ ಅದು ನನಗೆ ಗೊತ್ತಾಗ್ತದೆ. ಇನ್ನು ಹೋಗಿ ಮಲಗುದು. ದನಗಳನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದೆ, ಇವ್ರು ನೀರು ಕುಡಿಲಿಕ್ಕೆ ಓಡಿ ಬಂದರು ಹೊಳೆಗೆ. ಅವಳಲ್ಲಿದ್ದಾಳೆ ಮಂಗು. ಇದು ಮರಿಗಳನ್ನು ನೋಡಿ ಅಮ್ಮ ಅಂತ ಅಂದ್ಕೊಂಡ್ರ? ಇದು ಅಮ್ಮ ಅಲ್ಲ, ನಮ್ಮ ಪಡಿ ಇದ್ದಾನಲ್ಲ ಅವ. ಅಮ್ಮ ಇಲ್ಲದ ಟೈಮಲ್ಲಿ ಇವ ನೋಡ್ಕೊಳ್ಳೋದು ಆಯಿತಾ ಮಕ್ಕಳನ್ನೆಲ್ಲರನ್ನು ಸಹ. ಇದೊಂದು ಮಲಗಿದ್ದು ನೋಡಿ, ಕೆಲವೊಮ್ಮೆ ಇವನ ಮಂಡೆ ಮೇಲೆಲ್ಲ ಮಲಗಿರ್ತವೆ. ಎಂಥ ಒಂದು ಕ್ಲೋಸ್. ಈಗ ಪಡಿ ಉಂಟಲ್ಲ, ನನ್ನೊಟ್ಟಿಗೆ ಬರುವುದಿಲ್ಲ, ಹುಲ್ಲಿಗೂ ಬರುವುದಿಲ್ಲ, ಎಂತಕ್ಕೂ ಬರುವುದಿಲ್ಲ. ಇವರೊಟ್ಟಿಗೆ ಇರ್ತಾನೆ ಆಟಾಡ್ಕೊಂಡು ಮಲಕ್ಕೊಂಡು ದುಂಗಿಕೊಂಡೆಲ್ಲ. ಇದು ನೋಡಿ ಇನ್ನೊಂದೆಲ್ಲ ಉಂಟು ಹೊರಗಡೆ ಆಟಾಡ್ಲಿಕ್ಕೆ ಹೋಗಿದೆ ಅನಿಸ್ತದೆ. ಹ್ಞೂ ಇದು ಚೋಟು ಜೀಷ್ಣಿ. ಹ್ಞೂ ಭಾರಿ ಖುಷಿಯಾಗೋದು ಇವನಿಗೆ, ಶುಭಣ್ಣನಿಗೆ. ಬಾರೇ ನೀನು ಬಾ, ಏ ಬಾ ನಿನ್ನ ಮಾಮನೊಟ್ಟಿಗೆ ಮಲಗು ನೀನು. ಅಯ್ಯೋ ಎಷ್ಟು ಚಂದ ನೋಡ್ಕೊಳ್ತಾನಲ್ಲ ಇವ. ದೀಪೆ ಸಹ ನೋಡ್ಕೊಳ್ತಾಳೆ, ಆದರೆ ಎಂತ ಉಪದ್ರ ಎಂತ ಮಾಡೋದಿಲ್ಲ, ಚಿಕ್ಕವರಲ್ಲ ಇವರು. ಕೂತು ನೀರು ಕುಡಿಯುವುದು ಅಂತ ಹೇಳಿದರೆ ಇದಕ್ಕೆ ಎಂತ ಮರೆ, ಅದೊಂದು ಕೋಲು, ಅದಕ್ಕೆ ಸಹ ಹೆದರ್ತಾನೆ ಇವನನ್ನು. ಮೂರು ಹೊತ್ತು ಊಟ ಹಾಕಿ ಸಾಕುವುದಕ್ಕೆ ಸಾರ್ಥಕ ಆಯಿತು. ಕೋಲು ನೋಡಿ ಹೆದರಿ ಓಡಿದ. ಈ ಕೋಲು ನೋಡಿ ನೋಡಿ, ಇದು ಕೋಲಲ್ಲ ಅಂಥದ್ದು ಜೀವಿ ಅಂತ ಹೇಳಿ ಹೆದರಿ ಓಡಿದ. ಅಲ್ಲಿದ್ದಾನೆ ನೋಡಿ. ಕೂರ ಓಡಿ ಆಯಿತು ಅವನಿಗೆ. ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಅವರಿಗೆ ತಿನ್ನಲಿಕ್ಕೆಲ್ಲ ಹಾಕಿ ನೀರೆಲ್ಲ ಕುಡಿಲಿಕ್ಕೆ ಕೊಟ್ಟು ನಾನೊಂದು ಸ್ವಲ್ಪ ಹೊತ್ತು ಕೂತು ಈಗ ಹುಲ್ಲಿಗೆ ಬಂದೆ. ಹುಲ್ಲು ಮಾಡಿ ಮತ್ತು ನನಗೆ ಒಂದು ಸ್ವಲ್ಪ ಹಾಳೆ ಕಟ್ ಮಾಡಬೇಕು, ತೋಟದಲ್ಲಿ ಹಾಗೇ ಉಂಟು. ಏನಂತ ಹೇಳಿದರೆ ಒನ್ನ ಅಪ್ಪ ಹೋಗ್ತಿದ್ರು, ಇಲ್ಲಾಂತಿದ್ರೆ ನಾನು ಹೋಗ್ತಿದ್ದೆ. ನಂಗೆ ಸಹ ಮೊನ್ನೆಯಿಂದ ಹುಷಾರಿಲ್ಲದೆ, ಅಪ್ಪನಿಗೂ ಹುಷಾರಿಲ್ಲದೆ ಎಲ್ಲ ಅಲ್ಲಲ್ಲಿ ಬಾಕಿಯಾಗಿದೆ. ಹಾಗಾಗಿ ಸ್ವಲ್ಪ ಆದಷ್ಟು ಎಲ್ಲ ಆಗಲಿಕ್ಕಿಲ್ಲ, ಎಷ್ಟಾಗ್ತದೆ ಅಷ್ಟು ಕಟ್ ಮಾಡಿ ಕೊಂಡೋಗಬೇಕು ಅಂತಿದ್ದೇನೆ. ನೋಡುವ ಹುಲ್ಲು ಎಷ್ಟೊತ್ತಿಗೆ ಆಗ್ತದೆ ಹೇಗೆ ಅಂತ. ಮೊನ್ನೆ ಎಲ್ಲ ಹುಲ್ಲು ತುಂಬ ಇತ್ತಾಯಿತಾ, ಈಗ ಹುಲ್ಲು ಕಡಿಮೆ ಆಯಿತು. ಮತ್ತೆ ಅದೇ ಎಂತ ಹೇಳಿ ತುಂಬ ಇರುವುದೆಲ್ಲ ಹುಲ್ಲು ಹಿರಿದು ಖಾಲಿ ಆಯಿತು. ಈಗ ಚೂರು ಚೂರು ಇರುವಲ್ಲಿ ನಾನು ಬಂದು ಹುಲ್ಲು ಹಿರಿದು ಒಂದೊಂದು ಕಟ್ಟ ಮಾಡಿಕೊಂಡು ಹೋಗುದು. ಪಡಿ ಮಕ್ಕಳನ್ನು ಬಿಟ್ಟು ಬಂದಿದ್ದಾನೆ. ಈಗ ಹುಲ್ಲಾಗಿ ನಾನು ಕಟ್ಟಕ್ಕಿಡುವ ಅಂತ ಅನ್ನುವಷ್ಟರಲ್ಲಿ ಬಂದಿದ್ದಾನೆ. ಪಡಿ ಜೂ ಬಂದಿದ್ದಾಳೆ, ಜೂ ಜೂ ನುಡಿಯಲ್ಲಿ. ಏನೇ ಗುಂಡಮ್ಮ, ಹಾಂ ಎಂತ ಇಲ್ಲ, ಮಿಡತೆ ಅಂತ ಸಿಕ್ಕಲಿಲ್ವಾ? ಸುತ್ತು ಬರ್ತಾಳೆ ಸುತ್ತು ಬರ್ತಾಳೆ. ಅಪ್ಪ ಹಲಸಿನ ಹಣ್ಣು ಕೊಚ್ಚುತ್ತಿದ್ದಾರೆ ದನಕ್ಕೆ ಕೊಡಲಿಕ್ಕೆ. ಎಂತ ಅಂತ ಹೇಳಿದರೆ ಇದು ಹಲಸಿನ ಹಣ್ಣು ಸಿಹಿ ಅಂತ ಅಷ್ಟು ಇಲ್ಲ, ಮತ್ತು ಇದು ಹಲಸಿನ ಹಣ್ಣು ಈ ಹಪ್ಪಳ ಎಲ್ಲ ಹಾಕ್ತಾರಲ್ಲ ಅದಕ್ಕೆ ಯೂಸ್ ಮಾಡ್ತಿದ್ದೆ ಅದು ಹಲಸಿನ ಹಣ್ಣು. ಆದರೆ ಈ ಸಲ ಬೇಗ ಹಣ್ಣಾಗಿದೆ ಮತ್ತು ತುಂಬ ಸಿಹಿ ಅಂತ ಇಲ್ಲ, ಅದಕ್ಕೆ ದನಕ್ಕೆ ಹಾಕೋದು. ಮತ್ತು ನಮ್ಮಲ್ಲಿ ಹಲಸಿನ ಹಣ್ಣು ಜಾಸ್ತಿ ಹಣ್ಣಾದಾಗೆ ದನಕ್ಕೆ ಕೊಡೋದು, ನಮಗೆ ಎಷ್ಟು ಬೇಕೋ ಅಷ್ಟು ತಿನ್ನೋದು, ಟಿಂಕಿಗೆ ಹಾಕೋದು ಮತ್ತು ದನಕ್ಕೆ ಕೊಡೋದು. ನಾವು ಎಂತ ಹೇಳಿ ಮೊದಲಿಂದಲೂ ಹಾಗೆ ನಮ್ಮಲ್ಲಿ ದನಗಳಿಗೆ ನಾಯಿಗಳಿಗೆ ಹಲಸಿನ ಹಣ್ಣಂದರೆ ತುಂಬ ಇಷ್ಟ. ಅವ ನೋಡಿ ಕಾಯುದು, ಇದು ನನಗೂ ಟಿಂಕುಗೂ ನೋಡುವ ಹೇಗುಂಟು ಅಂತ.